Good morning fam, welcome back to my channel Shylu vlog. So ಇವತ್ತಿನ ವ್ಲಾಗ್ನ ನಾನು ಆಫ್ಟರ್ನೂನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ತುಂಬ ಜನ ಕೇಳ್ತಾ ಇರ್ತೀರ, ನಿಮ್ಮ ತಮ್ಮ ಎಲ್ಲಿ, ನಿಮ್ಮ ತಮ್ಮ ಎಲ್ಲಿ, ನಿಮ್ಮ ತಮ್ಮ ವೀಡಿಯೋಸಲ್ಲಿ ಕಾಣಿಸಲ್ಲ, ಅವ್ರು ನಿಮ್ಮ ಮನೇಲಿ ಇಲ್ವಾ, ಎಲ್ಲೋದ್ರು, ಹಾಗೆ ಹೀಗೆ ಏನೇನೋ ಕಮೆಂಟ್ಸ್ ಮಾಡ್ತಿರ್ತೀರ. ಸೊ ನಾವು ವೀಡಿಯೋದಲ್ಲಿ ಏನಾದರೂ ಒಬ್ರನ್ನ ತೋರಿಸ್ಲಿಲ್ಲ ಅಂತಂದರೆ ಅವ್ರು ನಮ್ಮ ಜೊತೆ ಜಗಳ ಆಡ್ಕೊಂಡು ಬಿಟ್ಟಿದ್ದಾರೆ, ಅವ್ರು ನಮ್ಮ ಮನೇಲೇ ಇಲ್ಲ, ನಮ್ಮ ಜೊತೆನೇ ಇಲ್ಲ, ಹೀಗೆಲ್ಲ ಥಿಂಕ್ ಮಾಡೋದನ್ನ ಬಿಡಿ. ಯಾಕಂದರೆ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಆಗ್ತಾರೆ. ಅವ್ನ ಲೈಫ್ ಸ್ಟೈಲೇ ಬೇರೆ ಥರ ಇರುತ್ತೆ. ನನ್ನ ಲೈಫ್ ಸ್ಟೈಲ್ ಹೆಂಗೆ ಅಂತಂದರೆ ರೀಲ್ಸ್ ಮಾಡ್ತೀನಿ, ವೀಡಿಯೋಸ್ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ, ಹಿಂಗಿರುತ್ತೆ. ಆ್ಯಂಡ್ ನಮ್ಮ ಡ್ಯಾಡಿ ಕೂಡ ಅಷ್ಟೇ ಇನ್ವಾಲ್ವ್ ಆಗಲ್ಲ ವೀಡಿಯೋದಲ್ಲಿ. ನಾನು, ನಮ್ಮ ಮಮ್ಮಿ, ನನ್ನ ಮಗ ಇಷ್ಟು ಜನ ಇನ್ವಾಲ್ವ್ ಆಗಿರ್ತೀವಿ ಯಾವಾಗ್ಲೂ. ಅವ್ರಿಗೆ ಇಷ್ಟ ಇಲ್ಲ ವೀಡಿಯೋಸಾಗಿ ಬರೋದಕ್ಕೆ ಅಂತ ಅಂದರೆ ಫೋರ್ಸ್ ಮಾಡಿ ಜಗಳ ಮಾಡಿಕೊಂಡು ಅವ್ರನ್ನ ವೀಡಿಯೋಗೆ ಬನ್ನಿ ಬನ್ನಿ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ ಇರುತ್ತೆ ಅಲ್ವಾ? ಸೊ ಹಾಗಾಗಿ ನಾವು ವೀಡಿಯೋದಲ್ಲಿ ತೋರಿಸಲ್ಲ ಅಂತಂದರೆ ಅವ್ರಿಗೆ ವೀಡಿಯೋ ಬರೋಕ್ಕೆ ಇಷ್ಟ ಇಲ್ಲ ಅಂತ ಅದು ಒಂದು ಬಿಟ್ಟರೆ ಇನ್ಯಾವುದೇ ರೀತಿಯ ಪ್ರಾಬ್ಲಮ್ ಆಗಿರೋಲ್ಲ. ಸೊ ನೀವು ಅದು ಇದು ಕನ್ಫ್ಯೂಷನ್ ಮಾಡಿಕೊಂಡು ಏನೇನೋ ಥಿಂಕ್ ಮಾಡೋದನ್ನ ನಿಲ್ಲಿಸಿ, ಕಮೆಂಟ್ಸ್ ಮಾಡೋದನ್ನು ನಿಲ್ಲಿಸಿ, ಓಕೆನಾ? ಸೊ ನಮ್ಮನೆಗೆ ಇವತ್ತು ನಮ್ಮ ಅಪ್ಪ ಬಂದಿದ್ದರು, ನಮ್ಮ ಚಿಕ್ಕಪ್ಪ ಬಂದಿದ್ದರು. ಅಪ್ಪಂಗೆ ಹುಷಾರಿಲ್ವಲ್ಲ, ಹಾಗಾಗಿ ಅವರು ಜಾಸ್ತಿ ಬರ್ತಾ ಇಲ್ಲ ಇತ್ತೀಚೆಗೆ ಮನೆಗೆ. ಚಿಕ್ಕಪ್ಪ ಅಪ್ಪ ಎಲ್ಲ ಬಂದಿದ್ರು. ಇವಾಗ ಸಂಡೇ ಆಗಿರೋದ್ರಿಂದ ಮನೇಲೇ ಎಲ್ಲರೂ ಇದ್ದರು ಅಲ್ವಾ. ಸೊ ಹಾಗೆ ವೀಡಿಯೋನ ಪ್ಲೇ ಮಾಡಿ ಬಿಟ್ಟಿದ್ದೆ, ಆಟೋಮೆಟಿಕ್ ಅದು ವೀಡಿಯೋ ಆಗ್ತಾಯಿತ್ತು. ವಿಶು ಹೊರಗಡೆ ಹೋಗ್ತಾ ಇದ್ದ, ಹಾಗಾಗಿ ನಾನು ಆಚೆ ಹೋಗಿದ್ದೆ.
ಹಾಂ, ಸೊ ಇವತ್ತು ನಮ್ಮ ಮನೆ ಡಿಫ್ರೆಂಟ್ ಆಗಿ ನಮ್ಮ ಮಮ್ಮಿ ಫಿಶ್ ಸಾಂಬಾರ್ನ ಟ್ರೈ ಮಾಡ್ತಾ ಇದ್ದಾರೆ. ನೋಡೋಣ ಏನೇನೋ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಗೇನಾದ್ರೂ ಫಿಶ್ ರೆಸಿಪಿ ಕಂಪ್ಲೀಟ್ ಆಗಬೇಕು ಅಂತಂದ್ರೆ ಮಮ್ಮಿ ಚಾನಲ್ ಲಕ್ಷ್ಮಿ ಕುಟುಂಬಕ್ಕೆ ವಿಸಿಟ್ ಮಾಡಿ.
ಡಿಫ್ರೆಂಟ್ ಆಗಿರುತ್ತೆ, ಬೇರೆ ಥರ.
ಡಿಫ್ರೆಂಟ್ ಆಗಿ ಟ್ರೈ ಮಾಡ್ತಾ ಇದ್ದೀವಿ. ಇದೇನಕ್ಕೆ ಮಮ್ಮಿ?
ಅದು ಖುಷಿ ಗೌಡ್ರಿಗೆ.
ಖುಷ್ಗೆ ಫಿಶ್ ಕಬಾಬ್ಗೆ ಮ್ಯಾರಿನೇಟ್ ಮಾಡ್ತಾ ಇದ್ದಾರೆ.
ಅವನಿಗೂ ಡಿಫ್ರೆಂಟ್ ಆಗಿರುತ್ತೆ.
ಎಷ್ಟು K G chicken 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 ಅನ್ನೋದೇ ಬಂದ್ಬಿಡುತ್ತೆ. ಎಷ್ಟು ಕೆ ಜಿ ಇದೆ ಮಮ್ಮಿ ಇದು?
ಎರಡಿದೆ, ಎರಡು ಎರಡು ಕಾಲು ಕೆ ಜಿ ಇದೆ.
ಎರಡು ಕೆ ಜಿ.
ಹ್ಞೂ,
ಅಂದ್ರೆ ಇದಕ್ಕೆ ಸ್ವಲ್ಪ ಕೆಲಸ ಜಾಸ್ತಿ ಈ ತರ ಟ್ರೈ ಮಾಡೋದಕ್ಕೆ.
ಇರಲಿ, ಟೇಸ್ಟಾಗಿ ಬರುತ್ತೆ, ಗೊತ್ತಾಗುತ್ತಲ್ಲ.
ಹ್ಮ್
ನಾನು ಹೊಸ್ದಾಗೆ ಟ್ರೈ ಮಾಡ್ತಾಯಿದ್ದೀನಿ, ಹೇಗಿರುತ್ತೆ ಅಂತ ಹೇಳ್ತೀನಿ.
ಹೊಸ ಹೊಸ ರೆಸಿಪಿ ಟ್ರೈ ಮಾಡ್ತಾ ಇದ್ದಾರೆ ಮಮ್ಮಿ.
ಒಂದೇ ಥರ ಯಾಕೆ ತಿನ್ನಬೇಕು ಅಂತ.
ಸೊ ನೋಡಿ, ಕಂಪ್ಲೀಟ್ ವಿಡಿಯೋ ಏನಾದರೂ ಬೇಕು, ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ರೆ ಮಮ್ಮಿ ಚಾನಲಲ್ಲಿ ವಿಸಿಟ್ ಮಾಡಿ ನೋಡಿ. ಬುಜ್ಜಿಗೋಸ್ಕರ ಒಂದು ಪಾರ್ಸೆಲ್ ಬಂದಿದೆ. ಫಸ್ಟ್ ಓಪನ್ ಮಾಡೋಣ, ಆಮೇಲೆ ಯಾರು ಕಳ್ಸ್ಕೊಟ್ಟಿದ್ದು, ಏನಕ್ಕೆ ಕಳ್ಸ್ಕೊಟ್ಟಿದ್ದು ಅಂತ ನಾನು ಹೇಳ್ತೀನಿ, ಆಯ್ತಾ?
ಬಜ್ಜಿಗಲ್ಲ, ನನಗೆ.
ನಂಗೆ.
ಹೌದಾ?
ಏನಿದು ಬುಜ್ಜಿ?
ನಂಗೆ ದಿಂಬು.
ದಿಂಬು
ನಾನಂದಲ್ಲ ಅದಕ್ಕೆ. ಹಾಯ್, ಯಾರೋ ಡಾಲ್ ಕಳಿಸ್ಬಿಟ್ಟವ್ರೆ.
ನಂಗೆ.
ಡಾಲ್ ಅನ್ಸುತ್ತೆ ಬುಜ್ಜಿ.
ದಿಂಬು ದಿಂಬು ಡಾಲು.
Doll, doll.
Kush.
ಖುಷ್ಗೋಸ್ಕರ ನೋಡಿ ಡಾಲ್. ಎದ್ದು ನಿಂತ್ಕೊ, ನಿನ್ನಷ್ಟು ಉದ್ದನೇ ಇದೆಯಾ ನೋಡೋಣ. ಹಾ, ಇಲ್ಲ, ನಿಂಗೇನು ಚೋಟು. ಹಿಡ್ಕೊ, ಅಮ್ಮಮ್ಮಂಗೆ ತೋರ್ಸಿ ಹಿಂಗೆ. ಖುಷಿ ಆಯ್ತಾ? Are you happy?
Yes.
Yes ಹೇಳು ಕರೆಕ್ಟಾಗಲ್ಲಿ.
Yes. Yes.
Okay, so ಇದನ್ನ ಇನ್ಸ್ಟಾಗ್ರಾಮಿಂದ ನಾನು ಮೆನ್ಷನ್ ಮಾಡಿರ್ತೀನಿ. ಅವ್ರ ಪೇಜಿಂದ ಒಂದು ಬೇಬಿ ಕಾಂಟೆಸ್ಟ್ ನಡೀತಾ ಇತ್ತು. ಸೊ ಅವರು ಫಸ್ಟು ಬುಜ್ಜಿ ಪೋಸ್ಟ್ನ ಅಪ್ಲೋಡ್ ಮಾಡಿ, ಅಂದರೆ ಬುಜ್ಜಿನ ಇನ್ಸ್ಪೈರ್ ಆಗಿ ತಗೊಂಡು, ಅವನು ಲಕ್ಕಿ ನನಗೆ ಸಿಕ್ಕಾಪಟ್ಟೆ. ಸೊ ಅವನಿಂದ ತುಂಬ ಜನ ರಿಜಿಸ್ಟರ್ಡ್ ಆದರು. ಕ್ಯೂಟ್ ಲಿಟಲ್ ಬೇಬಿ ಕಾಂಟೆಸ್ಟ್ ಅಂತೆಲ್ಲ ಮಾಡ್ತಾರಲ್ಲ, ಅದಕ್ಕೆ ತುಂಬ ಜನ ರಿಜಿಸ್ಟರ್ಡ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಬುಜ್ಜಿಗೆ ಆ ಗಿಫ್ಟ್ನ ಕಳಿಸ್ಕೊಟ್ಟಿರೋದು. Thank you so much. ಜಾಸ್ತಿ ಜಾಸ್ತಿ ಜನ ಕಾಂಟೆಸ್ಟಲ್ಲಿ ಪಾರ್ಟಿಸಿಪೇಟ್ ಮಾಡಲಿ, ಓಕೆನಾ? Thank you ಇದನ್ನು ಕಳಿಸ್ಕೊಟ್ಟಿದ್ದಕ್ಕೆ.
ಹಾಗೆ ಬುಜ್ಜಿಗೋಸ್ಕರ ಮಮ್ಮಿ ಫಿಶ್ನ ಮ್ಯಾರಿನೇಟ್ ಮಾಡಿ ಇಟ್ಟಿದ್ರು. ಒಂದು ಫೋರ್ ಪೀಸಸ್, ಚಿಕ್ಕ ಚಿಕ್ಕ ಫೋರ್ ಪೀಸಸ್ನ ಮ್ಯಾರಿನೇಟ್ ಮಾಡಿ ಇಟ್ಟಿದ್ರು ಅಲ್ವಾ, ಅದನ್ನು ಕಬಾಬ್ ಮಾಡೋಣ ಅಂತ ಮಮ್ಮಿ ಎಣ್ಣೆ ಬಿಟ್ಟು ರೆಡಿ ಮಾಡ್ಕೋತಾಯಿದ್ರು. ಅಷ್ಟರಲ್ಲಿ ನಮ್ಮ ಮಮ್ಮಿಯವರ ನಮ್ಮ ಮಮ್ಮಿಯವರ ಅನ್ನೋದಕ್ಕಿಂತ ನಮ್ಮ ಡ್ಯಾಡಿಯ ಅಪ್ಪನ ತಂಗಿಯ ಮಗಳು ಕಾಲ್ ಮಾಡಿದ್ರು. ಸೊ ಹಾಗಾಗಿ ಮಾತಾಡ್ತಾ ಇದ್ದಾರೆ. ತುಂಬಾ ದೊಡ್ಡ ಉದ್ದ ಕನ್ಫ್ಯೂಷನ್ ಆಗೋ ಥರ ಇದೆ. ಬಟ್ ಅವಾಗವಾಗ ಮಾಡ್ತಾ ಇರ್ತಾರೆ ಕಾಲ್ಸ್ ಎಲ್ಲ ಅಲ್ವಾ. ಸೊ ಹಾಗಾಗಿ ಅವರು ಮಾತಾಡೋದ್ರಲ್ಲಿ ಬ್ಯುಸಿ ಆದರು. ನಾನು ಓಕೆ ನಾನೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನಾನೇ ಎಣ್ಣೆಗೆ ಬಿಡ್ತಾಯಿದ್ದೆ. ಮಮ್ಮಿ ನೋಡ್ತಾಯಿದ್ರು, ಅವ್ರು ವೀಡಿಯೋ ಮಾಡ್ತಾಯಿದ್ರು, ಅರ್ಧಕ್ಕೇ ಸ್ಟಾಪ್ ಆಗೋಯಿತು ಅಲ್ವಾ. ಸೊ ಹಾಗಾಗಿ ನಾನು ವೀಡಿಯೋ ಪ್ಲೇ ಮಾಡಿದ್ದು ಅವ್ರಿಗೆ ಗೊತ್ತಿಲ್ಲ. ಅವ್ರು ಆಟೋ ಆಟೋಮೆಟಿಕ್ ಅವ್ರು ಮಾತಾಡ್ತಾನೆ ಇದ್ದರು. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾಯಿದ್ದೆ. ಈ ಕಡೆ ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ, ಪಕ್ಕದಲ್ಲಿ ಬುಜ್ಜಿಗೆ ಅಂತ ಅಂದ್ಬಿಟ್ಟು ಫಿಶ್ ಕಬಾಬ್ ಕೂಡ ರೆಡಿ ಆಗ್ತಿದೆ. ಬುಜ್ಜಿಗೆ ಹುಷಾರಿರಲಿಲ್ಲ ಅಂತ ಏನೂ ಕೊಟ್ಟಿರಲಿಲ್ಲ ಅವನಿಗೆ, ಅವನಿಗೂ ಕೂಡ ಸಪ್ಪೆ ಅನಿಸ್ಬಿಟ್ಟಿರುತ್ತೆ. ಇವತ್ತು ಫಿಶ್ ತರೋಣ, ಚಿಕನ್ ಮಟನ್ಗಿಂತ ಫಿಶ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಲ್ವಾ ಅಂತ ಅಂದ್ಬಿಟ್ಟು ಫಿಶ್ನ ತೊಗೊಂಡು ಬಂದಿದ್ವಿ. ಅವನಿಗೆ ಮಾತ್ರ ಒಂದು ನಾಲ್ಕು ಪೀಸು, ಇದಕ್ಕೆ ಜಾಸ್ತಿ ಏನೂ ಹಾಕಿಲ್ಲ, ತುಂಬಾ ನ್ಯಾಚುರಲ್ ಆಗಿ ಮಾಡೋಣ ಅಂತ ಅಂದ್ಬಿಟ್ಟು ಫಿಶ್ ಕಬಾಬ್ನ ರೆಡಿ ಮಾಡ್ತಾ ಇದ್ದೀವಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ನಿಜವಾಗ್ಲೂ. ನಿಂಬೆಹಣ್ಣಿನ ರಸ ಬದಲು ಇಲ್ಲಿಗೆ ಹುಣಸೆ ಹಣ್ಣಿನ ರಸನ ಹಾಕಿ ಮಾಡಿದ್ವಿ. ಯಾಕಂದರೆ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಈ ಥರ ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮು ರೆಸಿಪಿ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಸಲ ತೋರ್ಸೋಕ್ಕೇನು ಹೋಗಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಇದೇ ಥರ ಟ್ರೈ ಮಾಡಿದಾಗ ರೆಸಿಪಿನ ಕಂಪ್ಲೀಟಾಗಿ ತೋರಿಸ್ತೀನಿ ನೋಡಿ. ಇವತ್ತು ನಮ್ಮನೆ ಟ್ರೈ ಮಾಡಿರುವಂಥ ಫಿಶ್ ಕಬಾಬ್ ಡಿಫ್ರೆಂಟಾಗಿ ಮಾಡಿದ್ದೀವಿ. ಹಾಗೆ ಫಿಶ್ ಸಾಂಬಾರನ್ನ ಕೂಡ ಡಿಫ್ರೆಂಟಾಗಿ ಮಾಡಿದ್ದಾರೆ ಮಮ್ಮಿ. ನಿಮಗೇನಾದರೂ ಈ ರೆಸಿಪಿನ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮಮ್ಮಿ ಚಾನಲ್ ಲಕ್ಷ್ಮೀ ಕುಟುಂಬಕ್ಕೆ ವಿಸಿಟ್ ಮಾಡಿ ನೋಡಿ. ಸಖತ್ತಾಗಿರೋ ರೆಸಿಪಿನ ಟ್ರೈ ಮಾಡಿದ್ದಾರೆ. ಇದು ಬಂದು ಕೇರಳ ಸ್ಟೈಲ್ ಎಲ್ಲ ಟ್ರೈ ಮಾಡ್ತಾರಲ್ಲ, ಅಂದರೆ ಫಿಶ್ ಸಾಂಬಾರೆಲ್ಲ ಮಾಡ್ತಾರಲ್ಲ, ಈರುಳ್ಳಿ ಟೊಮೊಟೊ ಎಲ್ಲ ಒಗ್ಗರಣೆಗೆ ಹಾಕಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರಲ್ಲ, ಹಾಗೇನೆ ಮಾಡಿದ್ದಾರೆ ಮಮ್ಮಿ. ಏನು ಟೇಸ್ಟು ಅಂತಂದರೆ ಸಖತ್ತಾಗಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದಲ್ವ, ಸೂಪರಾಗಿ ಬಂದಿತ್ತು.
ಆ್ಯಂಡ್ ಎಲ್ಲರೂ ಊಟ ಮಾಡ್ಕೊಂಡು ಹೊರಟರು ಮನೆಗೆ, ಚಿಕ್ಕಪ್ಪ ಅಪ್ಪ ಎಲ್ಲ. ಆಮೇಲೆ ಮಮ್ಮಿ ಮತ್ತು ಬುಜ್ಜಿ ಇಬ್ಬರು ರೆಸ್ಟ್ ಮಾಡ್ತಾಯಿದ್ರು. ನಾನು ಮತ್ತು ಡ್ಯಾಡಿ ಇಬ್ಬರು ಸಿಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಮೂರು ಕೆಲಸ ಬಾಕಿ ಇದೆ. ಒಂದು ಸುನೀಲ್ ನನಗೆ ಕೆಲಸ ಕೊಟ್ಟಿದ್ದಾರೆ, ಇನ್ನೆರಡು ಮಮ್ಮಿಗೆ ಟ್ಯಾಬ್ಲೆಟ್ನ ತೊಗೊಂಡು ಬರಬೇಕು. ಆ್ಯಂಡ್ ನನ್ನ ಫೋನ್ ಟೆಂಪರ್ ಹೋಗಿದೆ, ಅದನ್ನು ಹಾಕ್ಸ್ಬೇಕು. ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನಾನು ಮೊಬೈಲ್ ಪೌಚ್ ಕೂಡ ಹಾಕ್ಸ್ಬೇಕು. ಹಾಗಾಗಿ ಎರಡು ಕೆಲಸ ಮುಗಿಸ್ಕೊಂಡು ಲಾಸ್ಟಲ್ಲಿ ನನ್ನ ಕೆಲಸಕ್ಕೆ ಬಂದಿದ್ದೀನಿ. ನಾನು ಯಾವಾಗಲೂ ಟೆಂಪರ್ ಗ್ಲಾಸ್ನ ಆಗಲಿ ನನ್ನ ಮೊಬೈಲ್ಗೆ ಪೌಚಸ್ನ ಎಲ್ಲ ಹಾಕ್ಸೋದು, ಏನೇ ಮೊಬೈಲ್ ಪ್ರಾಬ್ಲಮ್ ಆದರೂ ನಾನು ಬರೋದು ಕೆ ಟಿ ಸ್ಟ್ರೀಟ್ಗೆ. ಯಾಕಂದರೆ ಅಂದರೆ ಕೆ ಟಿ ಸ್ಟ್ರೀಟಲ್ಲಿ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ ಎಲ್ಲ ಸಿಗುತ್ತೆ ಆ್ಯಂಡ್ ಬೆಸ್ಟ್ ಕ್ವಾಲಿಟಿನೇ ಸಿಗುತ್ತೆ ಅಂತ ಹೇಳ್ಬೋದು. ಸೊ ನೋಡ್ತಿದ್ದೀರಲ್ವ, ನನ್ನ ಮೊಬೈಲ್ ಟೆಂಪರ್ ಗ್ಲಾಸ್ ಆಲ್ಮೋಸ್ಟ್ ಒಂದು ಫೈವ್ ಟು ಸಿಕ್ಸ್ ಮಂತ್ ಆಯಿತು. ಸುನೀಲ್ ಎರಡು ಸಲ ಲೀವಿಗೆ ಬಂದೋದ್ರು, ಆದರೂ ಚೇಂಜ್ ಮಾಡಿಸಿರ್ಲಿಲ್ಲ ನಾನು, ಯಾಕಂದರೆ ಅಷ್ಟು ಸ್ಟ್ರಾಂಗ್ ಆಗಿತ್ತು. ತ್ರೀ ಹಂಡ್ರೆಡ್ ಸಮಥಿಂಗ್ ಎಲ್ಲ ಸಖತ್ತಾಗಿರೋ ಐಫೋನ್ ಟೆಂಪರ್ ಗ್ಲಾಸ್ನ ಹಾಕೊಡ್ತಾರೆ. ಅದು ಕೆಳಗಡೆ ಫೋನ್ ಎಷ್ಟು ಸಲ ಬೀಳ್ತಾ ಇರುತ್ತೆ ಅಂತ ನನಗೆ ಗೊತ್ತಿಲ್ಲ. ನಾನು ಮೇಯ್ನು ಪ್ರಿಫರ್ ಮಾಡೋದು ಟೆಂಪರ್ ಗ್ಲಾಸ್ ಮತ್ತು ನನ್ನ ಮೊಬೈಲ್ಗೆ ಲೆನ್ಸ್ನ ಹಾಕಿಸ್ತೀನಿ ನಾನು, because ಕೆಳಗಡೆ ಬಿದ್ರೂ ಅದು ಒಡಿಬಾರ್ದು ಅಂತ. ಈ ಪೌಚ್ನ ತೊಗೊಂಡೆ, ಇದರಲ್ಲಿ ಪಿಂಕ್ ಕಲರ್ ಪೌಚ್ನ ತೊಗೊಂಡೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಹೊಸ್ದಾಗಿ ಯಾವ್ದಾದ್ರು ತೋರಿಸಿ ಹೊಸ್ದಾಗಿ ಯಾವ್ದಾದ್ರು ತೋರಿಸಿ ಅಂದಿದ್ದಕ್ಕೆ ಇದನ್ನು ತೋರಿಸಿದ್ರು. ಆ್ಯಂಡ್ ಮನೆಗೆ ಬಂದೆ ನಾನು. ಮನೆಗೆ ಬಂದ ತಕ್ಷಣ ಬುಜ್ಜಿಗೋಸ್ಕರ ಒಂದು ಕ್ಯೂಟ್ ಆಗಿರೋ ಹೆಲ್ಮೆಟ್ನ ಕೂಡ ಬುಕ್ ಮಾಡಿದ್ದೆ ಅಮೆಜಾನ್ನಲ್ಲಿ. ಅದು ಕೂಡ ಪಾರ್ಸಲ್ ಬಂತು, ಅದನ್ನು ರಿಸೀವ್ ಮಾಡಿಕೊಂಡೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ತುಂಬಾ ಮಸ್ತಾಗಿದೆ ಅಂತ ಹೇಳ್ಬೋದು. ಯಾಕಂತಂದರೆ ನಾವು ದೊಡ್ಡವರು ನಮ್ಮ ಸೇಫ್ಟಿ ಮಾತ್ರ ನೋಡಿಕೊಂಡ್ರೆ ಆಗುತ್ತಾ, ಮಕ್ಕಳು ಸೇಫ್ಟಿನೂ ನೋಡ್ಕೋಬೇಕು. ನಾನು ತುಂಬ ದಿನದಿಂದ ಸರ್ಚ್ ಮಾಡಿದ್ದೆ, ಚೆನ್ನಾಗಿರೋದು ನನಗೆಲ್ಲೂ ಸಿಕ್ಕಿರಲಿಲ್ಲ. ಆ್ಯಂಡ್ ನಾನು ಹುಡ್ಕಿದ ಕಡೆ ಎಲ್ಲ ಇರಲಿಲ್ಲ. ಬಟ್ ಇದು ತುಂಬಾ ಚೆನ್ನಾಗಿದೆ ಈ ಹೆಲ್ಮೆಟ್. ನಿಮಗೂ ಏನಾದರೂ ಬೇಕು ಅಂತಂದರೆ ಲಿಂಕಿಂಗ್ ಏನು ಬೇಡ, ಅಮೆಝಾನ್ಗೆ ಹೋಗಿ ಕಿಡ್ಸ್ ಹೆಲ್ಮೆಟ್ ಅಂತ ಸರ್ಚ್ ಮಾಡಿದ್ರೆ ಇದು ಸಿಗುತ್ತೆ, ಇನ್ನು ವೆರೈಟಿ ಸಿಗುತ್ತೆ. ಇನ್ನು ಯಾವ ರೇಂಜಲ್ಲಿ ಬೇಕು ಅದು ತೊಗೋಬೋದು ನೀವು, ಬಟ್ ಸ್ವಲ್ಪ ಕಾಸ್ಟ್ಲಿ ಇದೆ ತೊಗೊಳ್ಳಿ. ಇದು ಸೆವೆನ್ ನೈಂಟಿ ನೈನ್ ರುಪೀಸ್ದು, ತುಂಬಾ ಚೆನ್ನಾಗಿದೆ ಆ್ಯಂಡ್ ಕ್ವಾಲಿಟಿನೂ ಚೆನ್ನಾಗಿದೆ, ತುಂಬ ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ಬೋದು. ನನ್ನ ಮಗನಿಗೆ ಕ್ಯೂಟ್ ಹೆಲ್ಮೆಟ್ನ ನೋಡಿ ಅವನಿಗೆ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿಬಿಟ್ಟಿದ್ದಾನೆ, ನನಗೂ ಹೆಲ್ಮೆಟ್ ಬಂತು ಹೆಲ್ಮೆಟ್ ಬಂತು ಅಂತ. ಯಾಕಂದರೆ ಅವ್ನಿಗೆ ಹೇಳಿರಲಿಲ್ಲ ನಾನು ಬುಕ್ ಮಾಡಿದ್ದೀನಿ ಅಂತ, ಬಂದಮೇಲೆ ಸರ್ಪ್ರೈಸ್ ಆಗಲಿ ಅಂತ. ಅಂದರೆ ಮಕ್ಕಳನ್ನೆಲ್ಲ ಹಿಂದೆ ಕೂರಿಸ್ಕೊಂಡು ಹೋಗ್ತಾ ಇರ್ತೀವಿ, ಇಲ್ಲ ಮುಂದೆ ಕೂರಿಸ್ಕೊಂಡು ಹೋಗ್ತಾ ಇರ್ತೀವಿ, ನಾವು ಹೆಲ್ಮೆಟ್ ಹಾಕಿರ್ತೀವಿ, ಅವ್ರಿಗೆ ಹಾಕಿರೋದಿಲ್ಲ. ಬೇಡ, ಸೇಫ್ಟಿ ಅಂದಮೇಲೆ ಎಲ್ಲರಿಗೂ ಒಂದೇ ಅಲ್ವಾ ಅಂತ ಅಂದ್ಬಿಟ್ಟು ಹೆಲ್ಮೆಟ್ನ ತೊಗೊಂಡಿದ್ದೀನಿ. ಜಸ್ಟ್ ನೀವು ಸರ್ಚ್ ಮಾಡಿ ಅಮೆಝಾನ್ ಇಲ್ಲ ಫ್ಲಿಪ್ಕಾರ್ಟಲ್ಲೂ ಸಿಗ್ಬೋದು, ಗೊತ್ತಿಲ್ಲ. ನಾನು ಅಮೆಜಾನ್ನಲ್ಲಿ ತರಿಸಿದ್ದು ಇದನ್ನು. ತುಂಬಾ ಚೆನ್ನಾಗಿದೆ, ನೋಡೋದಕ್ಕೂ ಸಖತ್ತಾಗಿದೆ ಆ್ಯಂಡ್ ವೇರಿಂಗು ಕೂಡ ತುಂಬಾ ಕಂಫರ್ಟೇಬಲ್ ಆಗಿದೆ. ಇನ್ನು ನೈಟ್ ಮಲ್ಗೋಕ್ಕೂ ಮುಂಚೆ ನಮ್ಮ ಮಮ್ಮಿ ಆಯಿಲ್ ಹಾಕ್ತೀನಿ ಆಯಿಲ್ ಹಾಕ್ತೀನಿ ಅಂತ ತುಂಬ ದಿನದಿಂದ ಹೇಳ್ತಾಯಿದ್ರು. ಬಟ್ ಈ ಬ್ಯುಸಿ ಸ್ಕೆಡ್ಯೂಲಲ್ಲಿ ಆಯಿಲೆಲ್ಲ ಹಾಕ್ಸ್ಕೊಂಡು ಮಸಾಜ್ ಮಾಡಿಸೋಷ್ಟು ಟೈಮ್ ಇರ್ತಿರ್ಲಿಲ್ಲ. ಸೊ ಒಂಥರ ಇದೆಲ್ಲ ನೆನೆಸ್ಕೊಂಡ್ರೆ ಚಿಕ್ಕ ವಯಸ್ಸೇ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ವಾರಕ್ಕೆ ಒನ್ ಟೈಮ್ ಆದರೂ ಅಮ್ಮಂದಿರು ಆಯಿಲ್ ಮಸಾಜ್ ಮಾಡೋರು, ನಮಗೆ ತಲೆಯಲ್ಲಿ ಏನಿದ್ರೆ ಏನು ನೋಡೋರು, ಇದೆಲ್ಲ ಏನೋ ಒಂಥರ ಮೆಮೊರೀಸ್ ಅಲ್ವಾ. ದೊಡ್ಡವ್ರು ಆಗ್ತಾ ಆಗ್ತಾ ಏನೋ ಒಂಥರ ಇದನ್ನೆಲ್ಲ ಮಿಸ್ ಮಾಡ್ಕೋತಾ ಇರ್ತೀವಿ. ಸೊ ನಾನು ಬುಜ್ಜಿ ಎಲ್ಲ ಕಾಮಿಡಿ ಮಾಡ್ತಾಯಿದ್ವಿ, ಅದಕ್ಕೆ ಮಮ್ಮಿ ನಗ್ತಾಯಿದ್ರು. ಅಂದರೆ ನಾನು ಆಯುರ್ವೇದಿಕ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ ಇವಾಗ.
ಸೊ ಅದನ್ನೇ ಮಮ್ಮಿ ಬಿಸಿ ಮಾಡಿಸಿ ಅಪ್ಲೈ ಮಾಡ್ತಾ ಇರ್ತಾರೆ. ಅಂದರೆ ರೂಟ್ಗೆ ಅಪ್ಲೈ ಮಾಡಿ ಮಸಾಜ್ ಮಾಡ್ತಾರೆ. ಹಾಕ್ಸ್ಕೊ ವಾರಕ್ಕೆ ಒಂದು ಟೈಮ್, ಹಾಕ್ಸ್ಕೊ ವಾರಕ್ಕೆ ಒಂದು ಟೈಮ್ ಅಂತಾರೆ. ವಾರಕ್ಕೆ ಒಂದು ಟೈಮ್ ನಾನು ಎಣ್ಣೆ ಹಾಕ್ತೀನಿ, ನಾನೇ ಮೆತ್ಕೊಂಡು ನಾನೇ ಮಸಾಜ್ ಮಾಡ್ಕೊಂಡು ಸುಮ್ಮನೆ ಆಗಿಬಿಡ್ತೀನಿ. ಬಟ್ ಇವತ್ತು ಏನೋ ಒಂಥರ ರಿಲ್ಯಾಕ್ಸ್ ಅಂತ ಅನ್ನಿಸ್ತಾ ಇತ್ತು ನನಗೆ, ಖುಷಿ ಕೂಡ ಆಯಿತು. ಮಮ್ಮಿ ಆಯಿಲೆಲ್ಲ ಹಚ್ಕೊಡ್ತಾಯಿದ್ರು ಅಲ್ವಾ, ಹುಷಾರಾಗ್ತಾ ಇದ್ದಾರೆ ಅವರು. ಅವ್ರಿಗೂ ಹುಷಾರಿರಲಿಲ್ಲ ಇಷ್ಟು ದಿನ. ನಾನು ಅದು ಇದು ಅಂದ್ಕೊಂಡು ಕೆಲಸದ ನಡುವೆ ಆಯಿಲೆಲ್ಲ ಅಪ್ಲೈ ಮಾಡೋಕ್ಕಾಗಿರಲಿಲ್ಲ ನೀಟಾಗಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಇನ್ನೊಂದು ವಿಷಯ, ತುಂಬ ಜನ ರೆಸಿಪಿ ತೋರಿಸಿ ರೆಸಿಪಿ ತೋರಿಸಿ ಅಂತೀರಾ. ನಾನು ರೆಸಿಪಿನ ಕಷ್ಟಪಟ್ಟು ಮಾಡಿ ವಿಡಿಯೋ ಎಲ್ಲ ಮಾಡಿ ಹಾಕ್ತೀನಿ, ಬಟ್ ಯಾರೂ ನೋಡೋದೇ ಇಲ್ಲ. ಇನ್ಮೇಲಾದರೂ ನೋಡಿ, ಒಳ್ಳೊಳ್ಳೆ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ. Thank you so much. Bye bye.